ಪಾಸಿಂಗ್ ಅಂಕ ಕಡಿತ!ದಡ್ಡರ ಕೈಗೆ ಅಧಿಕಾರ ಕೊಟ್ಟರೆ ಆಗುವ ಗತಿಯೇ ಇದು! ಇತ್ತೀಚೆಗಷ್ಟೇ ರಾಜ್ಯದಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡಿದೆ. ಇದರ ನಡುವೆಯೇ ಅನುತ್ತೀರ್ಣಗೊಂಡ ವಿದ್ಯಾರ್ಥಿಗಳಿಗೆ ಮರು ಪರೀಕ್ಷೆ ಶುಲ್ಕ ಪಡೆಯದೆ ಇಲಾಖೆ ಪರೀಕ್ಷೆ ನಡೆಸುತ್ತಿದೆ. ಇದರ ನಡುವೆ ಮುಂದಿನ ವರ್ಷದ ಪರೀಕ್ಷೆಯಲ್ಲಿ ಉತ್ತೀರ್ಣ ಅಂಕದಲ್ಲೂ ಭಾರೀ ಬದಲಾವಣೆ ತರಲು ಶಿಕ್ಷಣ ಇಲಾಖೆ ಮುಂದಾಗಿದೆ. ಮುಂದಿನ ವರ್ಷದಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪಾಸಿಂಗ್ ಕಡಿತಗೊಳಿಸಲು ಶಿಕ್ಷಣ ಇಲಾಖೆ ಸಿದ್ಧತೆ ಮಾಡಿಕೊಂಡಿದೆ. ಮುಂದಿನ ವರ್ಷದಿಂದ ಪಾಸಿಂಗ್ ಮಾರ್ಕ್ಸ್ ಮೂವತ್ಮೂರು ಇರಲಿದೆ. ಪಾಸಿಂಗ್ ಅಂಕಗಳನ್ನು ಕಡಿಮೆ ಮಾಡುವ ಬಗ್ಗೆ ಶಿಕ್ಷಣ ಇಲಾಖೆ ಹಂತ ಹಂತವಾಗಿ ಚಿಂತನೆ ನಡೆಸಲಾಗುತ್ತಿದೆ. ಇದು ಸರ್ಕಾರದ ಅವೈಜ್ಞಾನಿಕ ನಿರ್ಧಾರವಲ್ಲದೆ ಮತ್ತೇನೂ ಅಲ್ಲ. ಮೂವತ್ತೈದು ಅಂಕ ಗಳಿಸಲು ಸಾಧ್ಯವಾಗದವರು ಮೂವತ್ಮೂರು ಅಂಕ ಗಳಿಸಲು ಸಾಧ್ಯವೇ? ಶಿಕ್ಷಣದ ಗುಣಮಟ್ಟ ಹೆಚ್ಚಿಸುವ ಬದಲು ಪಾಸಿಂಗ್ ಅಂಕವನ್ನೇ ಕಡಿತಗೊಳಿಸುವ ಶಿಕ್ಷಣ ಸಚಿವರ ಬುದ್ಧಿವಂತಿಕೆಗೆ ಏನನ್ನಬೇಕೋ ಗೊತ್ತಿಲ್ಲ. ಪ್ರಸ್ತುತ ಪಿಯುಸಿ ಹಾಗೂ ಎಸ್ಎಸ್ಎಲ್ಸಿ ಎರಡೂ ಪರೀಕ್ಷೆಗಳಲ್ಲೂ ಮೂವತ್ತೈದು ಅಂಕಗಳು ಪಾಸಿಂಗ್ ಮಾರ್ಕ್ಸ್ ಆಗಿದೆ. ಈ ಅಂಕಗಳನ್ನ ಮೂವತ್ಮೂರು ಅಂಕಕ್ಕೆ ಇಳಿಸುವ ಬಗ್ಗೆ ಶಿಕ್ಷಣ ತಜ್ಞರಿಂದ ವರದಿ ಪಡೆಯಲಾಗಿದೆ. ಬೇರೆ ರಾಜ್ಯಗಳು ಹಾಗೂ ಕೇಂದ್ರದ ಬೋರ್ಡ್ಗಳಲ್ಲಿ ಇದ್ದಂತೆ ಉತ್ತೀರ್ಣ ಅಂಕಗಳನ್ನ ರಾಜ್ಯದಲ್ಲಿಯೂ ಜಾರಿಗೊಳಿಸಲು ಯೋಜನೆ ರೂಪಿಸಲಾಗಿದೆ. ಇದರ ಜೊತೆಗೆ kannada ವಿಷಯದ ನೂರ ಇಪ್ಪತ್ತೈದು ಅಂಕಗಳನ್ನ ನೂರು ಅಂಕಗಳಿಗೆ ಇಳಿಸುವ ಮತ್ತು ಹಿಂದಿ ಭಾಷೆಯ ಪಾಸಿಂಗ್ ಮಾರ್ಕ್ಸ್ ಅನ್ನ ಇಪ್ಪತ್ತು ಅಂಕಕ್ಕೆ ಇಳಿಸುವ ಬಗ್ಗೆ ಚಿಂತನೆ ನಡೆಯುತ್ತಿದೆ ಎನ್ನುವ ಮಾಹಿತಿ ಹೊರಬಿದ್ದಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಈ ನಿಯಮ ಬದಲಾವಣೆ ಕುರಿತು ಸರ್ಕಾರದ ಹಂತದಲ್ಲಿ ಚರ್ಚೆ ನಡೆಯುತ್ತಿದೆ. ಈ ಕುರಿತು ಶಿಕ್ಷಣ ಸಚಿವ ಮಧು bangarappa ಸಹಮತ ತಿಳಿಸಿದ್ದಾರೆ. ಈಗಾಗಲೇ ಕಾನೂನು ತಿದ್ದುಪಡಿ ಮಾಡಲು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಸಿದ್ಧತೆ ನಡೆಸಿದ್ದಾರೆ. ಬೇರೆ ರಾಜ್ಯಗಳಲ್ಲಿ ಕಡಿಮೆ ಉತ್ತೀರ್ಣ ಅಂಕಗಳು ಇರೋದರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತಿದ್ದು, ಹೆಚ್ಚು ವಿದ್ಯಾರ್ಥಿಗಳು ಪಾಸ್ ಆಗುತ್ತಿದ್ದಾರೆ. ನಮ್ಮ ರಾಜ್ಯದಲ್ಲಿ ಉತ್ತೀರ್ಣ ಅಂಕಗಳು ಹೆಚ್ಚು ಇರುವುದರಿಂದ ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾಗುತ್ತಿದೆ. ಹೀಗಾಗಿ ರಾಜ್ಯದಲ್ಲಿಯೂ ಒಂದೇ ಅಂಕಗಳನ್ನ ಜಾರಿಗೆ ತರುವ ಬಗ್ಗೆ ಚರ್ಚೆ ಜೋರಾಗಿದೆ. ಹೀಗಾದರೆ ಉತ್ತೀರ್ಣ ಅಂಕಗಳು ಕಡಿಮೆಯಾಗುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾಗುತ್ತಿದೆ ಎಂಬ ನೆಪವೊಡ್ಡಿ ಪಾಸಿಂಗ್ ಅಂಕ ಕಡಿತಗೊಳಿಸುವುದು ಅದ್ಯಾವ ತಜ್ಞರ ಅಭಿಮತವೋ ಗೊತ್ತಿಲ್ಲ. ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಶಿಕ್ಷಣದಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ವಿಶೇಷ ಗಮನ ನೀಡಿ ಕಲಿಸಬೇಕು.
ಪಠ್ಯವನ್ನ ಸರಳ ರೀತಿಯಲ್ಲಿ ಮಕ್ಕಳಿಗೆ ಹೇಳಿಕೊಡುವ ಸಿದ್ಧತೆಯಾಗಬೇಕು. ಯಾವ ವಿದ್ಯಾರ್ಥಿಗಳು ಯಾವ ವಿಷಯದಲ್ಲಿ ಹಿಂದಿದ್ದಾರೋ ಅಂತಹ ವಿದ್ಯಾರ್ಥಿಗಳಿಗೆ ಸದರಿ ವಿಷಯದಲ್ಲಿ ಹೆಚ್ಚಿನ ಅಭ್ಯಾಸ ಮಾಡಿಸಬೇಕು. ಅದನ್ನ ಬಿಟ್ಟು ವಿದ್ಯಾರ್ಥಿಗಳಿಗೆ ತೇರ್ಗಡೆಯಾಗಲು ತೊಂದರೆಯಾಗುತ್ತಿದೆ ಅಂತ ಹೇಳಿ ಪಾಸಿಂಗ್ ಅಂಕ ಕಡಿಮೆಗೊಳಿಸುವುದು ಎಲ್ಲಿಯ ನ್ಯಾಯ? ಅದರ ಬದಲು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಕಡ್ಡಾಯ ತೇರ್ಗಡೆ ನಿಯಮ ಜಾರಿ ಮಾಡಿಬಿಟ್ಟರೆ ಒಳ್ಳೆಯದಲ್ಲವೇ? ಕೆವಿ, cbse, icse board ಸೇರಿದಂತೆ ಕೇಂದ್ರದ ಬೋರ್ಡ್ಗಳಲ್ಲಿ ಉತ್ತೀರ್ಣ ಅಂಕ ಮೂವತ್ಮೂರು ಇದೆ. ಕೇಂದ್ರ ಬೋರ್ಡ್ ಅಲ್ಲದೆ ತಮಿಳುನಾಡು, ಕೇರಳ ಸೇರಿ ಬೇರೆ ಬೇರೆ ರಾಜ್ಯಗಳಲ್ಲೂ ಉತ್ತೀರ್ಣ ಅಂಕ ಮೂವತ್ಮೂರು ಇದೆ. ಮೂವತ್ಮೂರು ಅಂಕಗಳು ಬೇರೆ ರಾಜ್ಯ, ಕೇಂದ್ರದ ಬೋರ್ಡ್ನಲ್ಲಿ ಇರೋದ್ರಿಂದ ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ಇದರಿಂದ ನಷ್ಟವಾಗ್ತಿದೆ. ಮೂವತ್ತೈದು ಅಂಕ ಸದ್ಯ ರಾಜ್ಯದಲ್ಲಿ ಉತ್ತೀರ್ಣ ಅಂಶಗಳು ಇವೆ. ಇದರಿಂದ ರಾಜ್ಯದ ಮಕ್ಕಳಿಗೆ ಪರೀಕ್ಷಾ ಹಂತದಲ್ಲಿ ತೊಂದರೆಯಾಗ್ತಿದೆ. ಹೀಗಾಗಿ ರಾಜ್ಯದಲ್ಲಿ ಮೂವತ್ತೈದು ಅಂಕ ಇರೋ ಉತ್ತೀರ್ಣ ಅಂಕವನ್ನ ಮೂವತ್ಮೂರಕ್ಕೆ ಇಳಿಸಲು ಶಿಕ್ಷಣ ಇಲಾಖೆ ಸಿದ್ಧತೆ ನಡೆಸಲಾಗುತ್ತಿದೆ ಎಂದು ನೆಪ ಹೇಳುತ್ತಿರುವುದು ಜವಾಬ್ದಾರಿಯಿಂದ ನುಣುಚಿಕೊಂಡಂತೆ ಅಲ್ಲವೇ? ಮಕ್ಕಳು ಓದುತ್ತಿಲ್ಲ ಎಂದು ಅವರಿಗೆ ಸಾಕಷ್ಟು ಗಮನ ಕೊಟ್ಟು ಓದಿಸಬೇಕೋ, ಇಲ್ಲ ಆ ವಿದ್ಯಾರ್ಥಿಗೆ ಎಷ್ಟು ಅಂಕ ಪಡೆಯಲು ಸಾಧ್ಯವೋ ಅಷ್ಟಕ್ಕೆ ಪರೀಕ್ಷೆ ನಡೆಸಬೇಕೋ? ಹೀಗಾದರೆ ಕಷ್ಟಪಟ್ಟು ಓದುವ ಪ್ರತಿಭಾವಂತ ವಿದ್ಯಾರ್ಥಿಗಳ ಪಾಡೇನು? ಶೇಕಡ ಮೂವತ್ಮೂರು ಅಂಕ ಪಡೆದು ಪಾಸಾಗುವ ವಿದ್ಯಾರ್ಥಿ ನಾಳೆ ದಿನ ಹಣಬಲದಿಂದ ಪ್ರತಿಭಾವಂತರ ಕೆಲಸ ಕಸಿದುಕೊಳ್ಳೋದಿಲ್ಲವೇ? ಹಾಗಿದ ಮೇಲೆ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದೋದಾದರೂ ಯತಕ್ಕೆ? ಕೈಯಲ್ಲಿ ಹಣದ ಥೈಲಿ ಇದ್ದರೆ ಏನ್ ಬೇಕಾದ್ರೂ ಪಡೆಯಬಹುದು ಅಲ್ಲವೇ? ಇಂಥವರಿಂದ ಎಲ್ಲಾ ಕ್ಷೇತ್ರದಲ್ಲೂ ಕಳಪೆ ಗುಣಮಟ್ಟದ ವಿದ್ಯಾರ್ಹತೆಯವರೇ ತುಂಬಿ ತುಳುಕಿದರೆ, ಪ್ರತಿಭೆ ಗೌಣವಾದರೆ ಈ ದೇಶದ ಗತಿಯೇನು? ಈಗಾಗುತ್ತಿರುವ ಎಡವಟ್ಟುಗಳೇ ಸಾಲದೆ? ಇನ್ನಾದರೂ ಮಾನ್ಯ ಶಿಕ್ಷಣ ಸಚಿವರು ಇಂತಹ ನಾಲಾಯಕ ಯೋಚನೆಗಳನ್ನ ಬಿಟ್ಟು ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲಿ, ಅದಕ್ಕೆ ಬೇಕಾದ ಕ್ರಮಗಳನ್ನ ಕೈಗೊಳ್ಳಬೇಕಿದೆ. ಪ್ರತಿಭಾವಂತ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕಿದೆ. ಇಲ್ಲವಾದರೆ ದಡ್ಡರ ಕೈಗೆ ಅಧಿಕಾರ ಕೊಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಸ್ವತಃ ಶಿಕ್ಷಣ ಸಚಿವರೇ ಉದಾಹರಣೆಯಾಗಿ ನಿಲ್ಲುತ್ತಾರೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.